ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನೆಲ್ ಭಾಗ ಎರಡನ್ನ ಮತ್ತೆ ಮುಂದುವರಿಸ್ತಾ ಇದ್ದೀವಿ. ಇಲ್ಲೊಂದು ಏನು ಸಮಸ್ಯೆ ಇದೆ, ಅವರು ಸ್ವಲ್ಪ ಗಡಿಬಿಡಿ ಒಳಗದಾರ ಅಂತ ಅನ್ಸುತ್ತೆ, ಅವಸರ ಮಾಡಾಕತ್ತಾರ. ಇನ್ನೊಂದು ನಿಮಿಷ ನಮ್ಮನ್ನು ಬಿಟ್ಟು ಬಿಡ್ರಿ, ನಮ್ಮನ್ನು ಬಿಟ್ಟು ಬಿಡ್ರಿ ಅಂತಾರ. ಅವ್ರು ಬಿಟ್ಟು ಬಿಡ್ರಿ ಅಂತ ಅವ್ರು ಅನ್ನೋದು ಹಿಡಿದು ಜಗ್ಗಿ ನಾವು ಕುಂದ್ರಿಸೋದು ಹಿಂಗಾಗೈತಿ. ಇನ್ನು ಎರಡು ಭಾಗ ಮಾತಾಡ್ತೀನಿ, ಇದೊಂದು ಭಾಗ ಆದಮೇಲೆ ಇನ್ನೊಂದು ಭಾಗ ಮಾತಾಡ್ತೀನಿ. ಅಕಸ್ಮಾತ್ ವಿಷಯ ಹೇಳ್ತಾ ಇದ್ರೆ, ಇಲ್ಲ ಅಂದ್ರೆ ಇದೇ ಒಂದು ಭಾಗನ ಕೊನೆ ಮಾಡ್ತೀನಿ. ನಾವೇನಂತೀವಿ, ಪುಸ್ತಕ ಯಾವುದೇ ಇರಲಿ, ಯಾವ ಕಲಾವಿದ ಯಾವ ಸಾಹಿತ್ಯ ಹಾಡ್ತಾನ ಅದರದೊಂದು ಜೆರಾಕ್ಸ್ ಪ್ರತಿ ತಂದು ನಿರ್ಣಾಯಕರ ಕೈಯಲ್ಲಿ ಕೊಟ್ಟು ಯಾವ ರಾಗ ಮತ್ತು ಯಾವ ತಾಳಕ್ಕೆ ಹಾಡ್ತೇನೆ ಅಂತ ಹಿಂದ್ಗಡೆ ಬರೆದು ಬಿಟ್ರೆ ಮುಗಿತೈತಿ.
ಮುಗೀತು.
ಅವನು ಕೊಟ್ಟಿರ್ತಕ್ಕಂಥ ಸಾಹಿತ್ಯವನ್ನು ಪರಿಗಣಿಸ್ಬೇಕೋ ಬೇಡ?
ಬೆ ಪರಿಗಣಿಸ್ಬೋದು ರೀ.
ಪರಿಗಣಿಸ್ಬೋದು.
ಹೌದು.
ಯಾಕಂದ್ರೆ ಒಂದೊಂದು ಸಾಹಿತ್ಯಗಳು ಏನೇನಾಗ್ಬಿಟ್ಟಾವಂದ್ರೆ, ಹ್ಞೂ
ಅಲ್ರಿ, ಈಗ ನಿಜಗುಣರ ಕೈವಲ್ಯ ಪದ್ಧತಿ ಅಂತ ಒಂದು ರಚನೆ ಮಾಡ್ಯಾರ.
ಹಾಂ
ಅದು ಏನೈತಿಪ್ಪ ಅಂತಂದ್ರೆ ಅವ್ರು ಇದ್ದದ್ದನ್ನು ನಾವು ತಿರುಚಿ ಬರ್ಯಾಕೆ ಬರೋದಿಲ್ಲ.
ಹಾಂ ಹಾಂ
ಅವರು ಅಷ್ಟು ಪಂಚ ಐದು ಸ್ಥಳಗಳನ್ನು ಮಾಡಿ ಜೀವನಿಗೆ ಸರಿಯಾಗಿ ಬೋಧನೆ ಮಾಡ್ಯಾರ.
ಹಾಂ ಹಾಂ
ಇಲ್ಲೇ ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚರ್ಯ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ ಅಂತ ಅವನು ಯಾಕೆ ಮಾಡಿದಾರ ಅಂತ ಕೇಳಿದ್ರೆ, ಕನಿಷ್ಠ ಮತ್ತು ಮಧ್ಯಮ ಉತ್ತಮ ಅಧಿಕಾರಿಗಳಿಗೆ ಅನುಗುಣವಾಗಿ ಈ ಬಡ್ಡಿ ಅಂದ್ರೆ ಮೊದಲಿನಿಂದಲೂ ಇವ್ರಿಗೊಂದು ಒಬ್ಬ ಪರಮಾತ್ಮ ಅದಾನಪ್ಪ ಅನ್ನೋದು ಮೊದಲು ಬೇಕು.
ಹಾಂ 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 ಹಾಂ
ಆಮೇಲೆ ಈ ಜೀವನಿಗೆ ಬೋಧ ಮಾಡ್ಬೇಕು.
ಹಾಂ
ಇದು ನಿನಗೆ ಎಲ್ಲಿವರೆಗೆ ಯಾರ್ಯಾರು ಎಷ್ಟೆಷ್ಟು ಸತ್ ಕಾಯಂ ಇರೋವ್ರದಾರು ಬಿಡೋರ್ದಾರು.
ಹಾಂ ಹ್ಞೂ
ಹಂಗಾರೆ ಇದನ್ನೆಲ್ಲ ನೀ ಎರಡು ಸ್ಥಳ ದಾಟಿದೆ ಅಂದ್ರೆ ನೀತಿ ಕ್ರಿಯಾಚರ್ಯ ಸ್ಥಳ ಅಂತ ಒಂದು ಬರ್ತದೆ.
ಹಾಂ ಹಾಂ
ನೀತಿ ಭಾಳ ಮುಖ್ಯ.
ಹಾಂ
ಅಲ್ಲೇ ನಿಜಗುಣರು ಮೊದಲನೇ ಪದ್ಯದಾಗ ಬರ್ದಾರ ಅವ್ರು, ನೀತಿ ವಿಧನಾಗು ಬರ್ದಾರ ಪ್ರಾರ್ಥನಾ ಪದ್ಯದೊಳಗೆ.
ಹಾಂ ಹಾಂ ಹಾಂ
ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳ್ ಅಹುದು ನರರಿಗೆ ಮುಕ್ತಿ ಅಂತೇಳಿ, ದಾಗಳಹುದು ನರರಿಗೆ ಅದನ್ನು ಬರ್ದಾರ.
ಹಾಂ ಹಾಂ ಹಾಂ
ಹಂಗೆ ಅದ್ರೊಳಗೆ ಒಂದು ಸೆಂಟೆನ್ಸ್ ವಾಕ್ಯ ಬರ್ತೈತಿ, ನೀತಿ ವಿಧನಾಗು.
ಹಾಂ ಹಾಂ
ಇಲ್ಲಿ ನೀತಿ ಅದನ್ನು ಕ್ರಿಯೆಯಲ್ಲಿ ತಂದು ಅದನ್ನು ಆಚರಣೆ ಮಾಡೋದಕ್ಕಾಗಿ ನೀತಿ ಕ್ರಿಯಾಚರ್ಯ ಸ್ಥಳ ಅಂತ ಹೆಸರಿಟ್ಟ.
ಹಂಗಾರ ಅವ್ರು ಕೊಟ್ಟಿರ್ತಕ್ಕಂಥ ಜೆರಾಕ್ಸ್ ಪ್ರತಿನ ಪ- ಪರಿಗಣಿಸ್ಬೋದು, ಆಮೇಲೆ ಹಾಂ ಅದೇ ನಿಜಗುಣರದೇನ.
ಪರಿಗಣಿಸಬಹುದು. ಅದು ನಿಜಗುಣರದ್ದು ಇರಬೇಕು.
ಹಾಂ
ನಾವು ಸ್ವಂತ, ನಾನು ಇಲ್ಲಿ ಗದಗ್ಗೆ ಒಮ್ಮೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹಾಂ
ಅಲ್ಲಿ ಒಬ್ಬರು ಹೈಸ್ಕೂಲ್ ಟೀಚರ್ ಅವರು, ಅವರು ಸ್ವಂತ ಬರೆದಿದ್ರು.
ಹಾಂ ಹಾಂ
ಬರೆದಾರು ಒಂದು ಟೀಮ್ ಏನೋ ಹಾಡ್ರಿ ಅದನ್ನು.
ಹಾಂ
ಅವ್ರು ಏನು ಪಾಂಪ್ಲೆಟ್ಸ್ನಾಗ ಏನು ಕೊಟ್ಟರು, ಶ್ರೀಮನ್ ನಿಜಗುಣ ಆರಾಧ್ಯರದು ಒಂದು, ದಾಸ ಸಾಹಿತ್ಯ ಅಥವಾ ಒಂದು ಇದು ಬಸವಣ್ಣವ್ರ ವಚನ, ಇವು ಮೂರಕ್ಕೂ ಸಂಬಂಧ ಪಡದೇ ಇರತಕ್ಕಂಥದ್ದು ಒಂದು ಪ ಪದ್ಯ ಹಾಡ್ರಿ ಅವ್ರು.
ಹಾಂ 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 ಹಾಂ
ಅವರು ತಿಳುವಳಿಕೆ ಪ್ರಕಾರ ಅವ್ರು ಹಾಡ್ರಿ.
ಹಾಂ
ಅವು ಪ ಮುಂಜಾನೆ ಕೇಳ್ರಿ ಅವ್ರು, ನಮ್ಮ ಹುಡುಗರು ಏನ್ರಿ ಮತ್ತು ಚಲೋ ಹಾಡ್ರಿ ಮತ್ತು ಅವ್ರಿಗೆ ಬಹುಮಾನ ಹಾಕಿ ಬಂದ. ಇಲ್ಲ ನೀವು ಪತ್ರಿಕೆ ನೋಡ್ರಿಲ್ಲೋ, ಅವ ಪ್ರಶ್ನೆ ಕೇಳ್ಯಾನ ಮೂರು ಗುಂಡ್ಲೆ ಮೂರು,
ಹಾಂ ಹಾಂ
ಎಂಟು ಎಪ್ಪತ್ತೈದು ಅಲ್ಲ, ಒಂಬತ್ತು ಹದಿನೈದು ಅಲ್ಲ.
ಹಾ. ಹಾ.
ಅಂದ್ರೆ ಅರ್ಥ ಏನು?
ಹಾ.
ಅದು ಮೂರು ಮೂರಲೆ ಒಂಬತ್ತನ ಆಗ್ಬೇಕು. ಅಂದ್ರೆ ಯಾವನ್ನ ಕೇಳ್ಯಾರು ಪ್ರಶ್ನೆ, ಅದಕ್ಕೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರನ ಅವ್ರು ಹಾಡ್ಬೇಕು.
ಹಾ. ಹಾ. ಹಾ.
ಇದು ಮೊದಲನೇದು.
ಹಾ.
ನಮ್ಮಲ್ಲಿ ಕಲಾವಿದರಿಗೆ ಇನ್ನೂ ಏನು ಗೊತ್ತಿಲ್ಲ, ಅದರಲ್ಲಿ ಒಂದು ಅದಕ್ಕೂ ಒಂದು ಡಿಸಿಪ್ಲಿನ್ ಅನ್ನೋದೈತಿ, ಆ ಶಿಸ್ತು ಅನ್ನೋದು ಗೊತ್ತಿಲ್ಲ.
ಹಾ. ಹಾ.
ಅಲ್ಲೇ ವೇಳೆ ಕೊಟ್ಟಿರ್ತಾರೆ.
ಹಾ.
ನೀವು ಅಂದ್ರಿ ಇದೇ ಒಂದು ಮಾತು, ಏನು ಕೇಳ್ರಿ, ಇಲ್ರಿ ಒಳಗೆ ಹೋಗಿ ಕಮಿಟಿಯವರು ಮತ್ತು ನಿರ್ಣಾಯಕರು ಕೂಡಿ ಮಾಡ್ಕೊಂಬರ್ತಾರು ಅಂತ ಹೇಳಿ.
ಹಾ. ಹಾ.
ಅಲ್ಲಿ ವಿಶೇಷ ಹಂಗೇನು ಯಾರಿಗಾರೆ ಕೊಟ್ಟು ಏನಾರ ಮಾಡ್ಬೇಕಂತ ಯಾವ ವಿಶೇಷ ನಿರ್ಣಾಯಕರಿಗೂ ಇರುವುದಿಲ್ಲ, ಕಮಿಟಿಗೂ ಇರುವುದಿಲ್ಲ.
ಹಾ. ಹಾ.
ಅದೇನಿರ್ತೈತಿ ಅಂತ ಕೇಳಿದ್ರೆ, ಸಾಹಿತ್ಯದಾಗ ಚಲೋ ಇರ್ತಾನ ನಾವು ಒಬ್ಬ ಒಬ್ಬ ಮುಖ್ಯ ಗಾಯಕ, ಹಿನ್ನೆಲೆ ಗಾಯಕರ ಸಾಹಿತ್ಯ ತಪ್ತಿರ್ತಾನೆ, ಅಥವಾ ಹಾರ್ಮೋನಿಯಂ ಚಲೋ ಇರ್ತಾನೆ, ಗಾಯಕಗ ಶಬ್ದಾರ್ಥಗಳು ಗೊತ್ತಿರುವುದಿಲ್ಲ, ತಿಳಿದು ಹಾಡ್ತಿರುವುದಿಲ್ಲ.
ಹಾ. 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 ಹಾ.
ಇವರಿಬ್ರು ಚಲೋ ಇರ್ತಾರೆ, ತಬಲಾ ವಾದಕ್ಕೆ ಸರಿ ಇರುವುದಿಲ್ಲ, ಅವ್ರಿಗೆ ಅವ್ರಿಗೆ
ಹಾ.
ಮ್ಯಾಚಿಂಗ್ ಇರಂಗಿಲ್ಲ.
ಹಾ.
ಅವನ್ನ ಇವ್ರು ಅಷ್ಟರು ಚಲೋ ಅದಾರಂದ್ರೆ ತಾಳವಾದನ ಮಾಡವರೇ ಸುಮಾರು ಇರ್ತಾನೆ. ಸುಮಾರು ಅಂದ್ರೆ ಏನು, ಸ್ವಲ್ಪ ಅವ್ರಿಗೆ ಅವ್ರಿಗೆ ಮ್ಯಾಚಿಂಗ್ ಇರಂಗಿಲ್ಲ, ಹೊಂದಾಣಿಕೆ ಆಗಲ್ಲ, ಅದಕ್ಕೊಂದು ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟ ಪದ್ಧತಿ ಐತಿ.
ಹೊಂದಾಣಿಕೆ ಆಗಲ್ಲ. ಹಾ.
ನಾವು ಗುರುಗಳ ಕಡೆ ಹೇಳಿಸ್ಕೋಬೇಕು.
ಹಾ.
ಯಾವುದೇ ವಿದ್ಯಾ ಗುರು ಇಲ್ಲದ ಹೇಳಿಸಿಕೊಂಡ್ರೆ ಅದು ವಿದ್ಯಾನೂ ಅಲ್ಲ.
ಹಾ. ಅಲ್ಲ. ಹಾ.
ಇದು ಒಂದನೇದ್ದು.
ಹಾ.
ಎರಡನೇದ್ದು, ಅಷ್ಟು ಚಲೋ ಇರ್ತಾರ ಅವ್ರು.
ಹಾ.
ಗಾಯಕ ಮುಖ್ಯ ಗಾಯಕ ಚಲೋ ಇರ್ತಾನು, ಹಿನ್ನೆಲೆ ಗಾಯಕ ಚಲೋ ಇರ್ತಾನು, ತಬಲಾ ವಾದನ ಅಗದಿ ಉತ್ತಮ ಬಾರಿಸ್ತಿರ್ತಾರ ಅವರು, ಆಮೇಲೆ ಹಾರ್ಮೋನಿಯಂ ಚಲೋ ಇರ್ತಾರು, ತಾಳವಾದನ ಎಲ್ಲರೂ.
ಹಾ.
ಅವ್ರಿಗೆ ಸಮಯ ಪ್ರಜ್ಞೆ ಇರುವುದಿಲ್ಲ.
ಹಾ.
ಅವ್ರು ಏನು ಮಾಡಿಬಿಡ್ತಾರೋ, ಇವ್ರೊಂದು ಸಮಯ ಕೊಟ್ಟಿರ್ತಾರೆ.
ಹಾ.
ತಮ್ಮ ನಾವೊಬ್ರು ನಾ ಒಬ್ಬೊಬ್ರಿಗೆ ಏನಿರ್ತೈತೆ ಅಂದ್ರೆ, ನಾವೊಬ್ಬ ದೊಡ್ಡ ಕಲಾವಿದಲ್ಲ, ನನಗೆ ಎಲ್ಲರಿಂದ ಮೆಚ್ಚುಗೆ ಐತ್ಲ, ನನಗೆಲ್ಲರೂ ಹೌದು ಹೌದು ಅಂತಾರು, ನಾ ಭಾಳ ಮಹಾತ್ಮರಿಂದನೂ ನಾ ಒಂದು ಪ್ರಶಂಸೆ ತಗೊಂಡನು, ಪ್ರಶಸ್ತಿ ಪತ್ರ ತಗೊಂಡನು, ನಾ ಆಲ್ ಓವರ್ ಕರ್ನಾಟಕ ಎಲ್ಲ ಡಿಸ್ಟಿಕ್ನಾಗ ಅಡ್ಡಾಡೇನಿ, ನನಗೆಲ್ಲ ಕಲಾವಿದರು ಅದನ್ನ ಎಲ್ಲರೂ ಹೌದು ಹೌದು ಅಂದಾರು, ಏನೋ ಒಂದು ಸ್ವಲ್ಪ ನಂದು ಹೆಚ್ಚು ಕಡಿಮೆ ಆದ್ರೂ ಏನು ಅವ್ರೇನು ದೊಡ್ಡ ಶಾಣೆ ಇರ್ತಾರೋ.
ಹಾ. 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 ಹಾ.
ಈ ಬುದ್ಧಿಮಟ್ಟದವ್ರು ಭಾಳ ಬಂದಾರ.
ಹಾ ಹಾ ಹಾ.
ನಾ ಮಾಡ್ತಕ್ಕಂಥ ಕರ್ತವ್ಯ, ನನಗೆ ಕೊಟ್ಟಿರ್ತಕ್ಕಂಥ ಸಮಯ, ನಾ ಇದನ್ನ ಏನು ಉದ್ದೇಶ ಮಾಡ್ಬೇಕಾಗೈತಿ, ನಾ ಎಲ್ಲರಿಂದ ಹೌದು ಅನಿಸ್ಕೊಳಕ್ ಮಾಡಾಕೈತೇನೋ, ಅಥವಾ ಇಡೀ ಕೈವಲ್ಯ ಪದ್ಧತಿ ಇರ್ಬೋದು, ಯಾವುದೇ ಒಂದು ಈ ಸಾಹಿತ್ಯ ಮಹಾಲಿಂಗರಂಗರದ್ದು ಇರ್ಬೋದು, ನಿಜಗುಂಡ್ರದು ಇರ್ಬೋದು, ಅಥವಾ ಸರ್ಪಭೂಷಣ ಶಿವಗಳಿಗಿರ್ಬೋದು, ದಾಸವರೆಣ್ಯರದಿರ್ಬೋದು, ಬಸವಾದಿ ಪ್ರಮಥರದಿರ್ಬೋದು, ಇದರ ಉದ್ದೇಶ ಏನು ಮೂಲ ಗುರಿ ಅನ್ನೋದು ನಮಗೆ ಗೊತ್ತಿರೋದಿಲ್ಲ.
ಹಾ. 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 ಹಾ.
ಅದಕ್ಕೆ ಹಂಗಾಗತ್ತೈತಿ. ಎಲ್ಲರಿಗೂ ಪ್ರತಿಷ್ಠೆ ಬೇಕಾಗೈತಿ, ಎಲ್ಲರಿಗೂ ಪ್ರತಿಭಾವಂತರ ಅನ್ಬೇಕಾಗೈತಿ, ಎಲ್ಲರಿಗೂ ನಂಬರ ಬೇಕಾಗೈತಿ.
ಹಾ. ಹಾ. ಹಾ.
ಭಾಗವಹಿಸ್ತಕ್ಕಂಥ ತೊಂಬತ್ತೊಂಬತ್ತು ಸಂಘದವ್ರಿಗೆ ಒಳಗಿದೆ ಇರತ್ತೈತಿ.
ಆಮೇಲೆ ಈಗ ನಾವೇನಂತೀವಿ ಅದಕ್ಕೆ, ಈಗ ತಾಳದವ್ರು ತಪ್ಪು ಮಾಡ್ಯಾರ, ಹಾರ್ಮೋನಿಯಂ ತಪ್ಪು ಮಾಡ್ಯಾರ, ಸಾಹಿತ್ಯವ್ರು ತಪ್ಪು ಮಾಡ್ಯಾರ, ಯಾರೇ ತಪ್ಪು ಮಾಡಲಿ, ನಂಬರ್ ಬಂತು ಅಂದ್ರೆ ಉಸುರು ಚಲೋ ಅದೀವಿ ಅಂತಾರ. ಅಕಸ್ಮಾತ್ ನಂಬರ್ ಬಂದಿಲ್ಲ ಅಂದ ತಕ್ಷಣ ಏನು ಮಾಡ್ತಾರೆ, ನಾ ಎಲ್ಲ ಕರೆಕ್ಟಾಗಿ ಹಾಡಿದೆ, ಇವ್ರು ಸರಿ ಬಾರಿಸ್ಲಿಲ್ಲ, ಆಗ ಅವ್ರು ಸರಿ ಮಾಡಲಿಲ್ಲ ಅಂತಕ್ಕಂಥದ್ದು ಐತಿ. ಹೌದಾ? ಯಾರು ಸರಿ ಮಾಡಿದ್ರು ಯಾರು ಸರಿ ಮಾಡಿಲ್ಲ ಅಂತ ಹೇಳಬೇಕಾದವರು ನಿರ್ಣಾಯಕರು.
ನಿರ್ಣಯ.
ಹೌದಲ್ಲ?
ಹೌದು.
ಅವರು ಯಾವುದೇ ಕಲಾವಿದರು ಹಾಡಿ ವೇದಿಕೆಯಿಂದ ಕೆಳಗೆ ಇಳಿಯೋದಕ್ಕಿಂತ ಮುಂಚೆ ಯಾರ್ಯಾರು ಎಲ್ಲೆಲ್ಲಿ ತಪ್ಪು ಮಾಡಿದ್ರು ಅಂತಕ್ಕಂಥದ್ದನ್ನು ನಿರ್ಣಾಯಕರು ಅದೇ ವೇದಿಕೆ ಮೇಲೆ ಹೇಳಿ ಕಳಿಸ್ಬಹುದಲ್ಲ.
ಅದೇ ವೇದಿಕೆ ಮೇಲೆ ಸಮಯ ಇರಂಗಿಲ್ಲಲ್ರಿ. ಪ್ರತಿಯೊಬ್ಬರದು ನೀವು ಇದೇ ಹೇಳಿದ್ರೆ ಆ ಪದ್ಧತಿ ಚಲೋ.
ಹಾಂ
ಏನಂದ್ರೆ ಪ್ರತಿಯೊಬ್ಬರು ತಾವು ಹಾಡ್ತಕ್ಕಂಥ ಪದ್ಯ ಜೆರಾಕ್ಸ್ ಮಾಡಿ ಕೊಟ್ರಂದ್ರೆ ಅವ್ರು ನೋಡಿರ್ತೀವಿ ಅಥವಾ ನೋಡಿರ್ತಾರೆ ಅವ್ರು ನಿರ್ಣಾಯಕರು.
ಹಾಂ ಹಾಂ ಓಕೆ.
ಅವ್ರು ಏನು ಅನ್ನೋದು ಹೇಳಿ ಕಳಿಸ್ತಾರೋ, ನೀ ಇಲ್ಲೇ ಒಂದು ಸೆಂಟೆನ್ಸ್ ತಪ್ಪಿಪ್ಪ.
ಹಾಂ ಹಾಂ
ಮತ್ತು ಅದು ಅವ್ರು ಹಂಗೆ ಸುಮ್ಮನೆ ಹಾಡ್ರು. ಅಲ್ಲಿ ಆಡಿಯೋ ಇರ್ ಇರ್ತೈತಿ ಅಥವಾ ವಿಡಿಯೋ ಇರೋದು, ವಿಡಿಯೋ ಇರ್ತೈತಿ, ಆಡಿಯೋ ಇರೋದಿಲ್ಲ.
ಇರ್ತೈತಿ ಬಿಡಿ. ಹಾಂ ಹಾಂ
ಅವ್ರ ತಪ್ಪನ್ನ ನಾ ತಪ್ಪು ಹಾಡಿಲ್ಲ ಅಂತ ವಾದ ಮಾಡ್ತಾರೆ ಅವ್ರ.
ಹಾಂ
ಆವಾಗ ಇವ್ರು ಏನು ಮಾಡಕ್ಕೆ ಬರ್ತೈತಿ?
ಹಾಂ ಅಲ್ಲಿ ಇವತ್ತಿನ ಕಾಲಕ್ಕಂತೂ ಸಾಮಾನ್ಯವಾಗಿ ಎಲ್ಲ ಯೂಟ್ಯೂಬ್ ಚಾನಲ್ನವ್ರು ಬರಾಕತ್ಯಾರ.
ಹೌದ್ರಾ? ಈಗ ಬರಾಕತ್ತಾರ್ರಿ. ಈಗ ಒಂದು ಸಾಮಾನ್ಯವಾಗಿ ಎರಡು ಸಾವಿರದ ಒಂದರಿಂದ ಈ ಕಾಡ್ ಚಾಲು ಆಗೈತಿ.
ಹಾಂ, ಇಲ್ಲ ಇಲ್ಲ, ನಾನು ಚಲೋ ಮಾಡಿದ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ಮೂರರಿಂದ ನಾನು.
ನೀವಿರ್ಬೋದು, ನಾ ಅಲ್ಲ ಅಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು. ಹಾಂ, ನಾನು ನಮ್ಮ ಲೆಕ್ಕದಾಗ ಸಾಮಾನ್ಯವಾಗಿ ಕಡಿಗೆ ಮೊಬೈಲ್ದಾಗರ ಯಾಕೊಲ್ಲಕ್ಕೆ ಯಾವುದರೇ ಒಂದು ಇದ್ರಾಗ ಒಂದು ತುಂಬಿಕೊಂಡು ಅವ್ರದ್ದು ಹೊಳ್ಳೆ ನಾವು ಅದನ್ನು ಇದನ್ನು ಮಾಡೋಕೆ.
ಹಾಂ ಹಾಂ ಹೌದಲ್ಲ?
ಹಾಂ
ಇಷ್ಟೆಲ್ಲ ಮಾಡ್ತಾರಂದ ಮೇಲೆ ಇಷ್ಟೆಲ್ಲ ವ್ಯವಸ್ಥೆ ಮಾಡೈತಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ಯಾರ. ಅಲ್ಲಿ ಕುಂತವ್ರ ಪ್ರತಿಯೊಬ್ಬರಲ್ಲೂ ಒಂದೊಂದು ಮೊಬೈಲ್ ಐತೆ ಐತಿ.
ನೋಡ್ರಿ,
ಆ ಒಂದು ವ್ಯವಸ್ಥೆನೂ ಮಾಡ್ಬೋದಲ್ಲ.
ಮಾಡಬಹುದು.
ಹಾಂ
ಆದರೂ ಕೂಡ ನಾ ಏನಂತನಂದ್ರೆ ಎಲ್ಲ ಕಲಾವಿದರಲ್ಲೇ ನಮ್ಮಲ್ಲಿ ಏನು ಭಾವನೆ ಬರ್ಬೇಕಂದ್ರೆ ನಮ್ಗೆ ನಂಬರ್ ಮುಖ್ಯ ಅಲ್ಲ, ಇದೇನು ಶಾಶ್ವತ ಅಲ್ಲ.
ಹಾಂ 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 ಅಲ್ಲ.
ಇಡೀ ಮನುಷ್ಯ ಶರೀರನ ಶಾಶ್ವತ ಇಲ್ಲ.
ಹಾಂ
ಎಂಥ ಅದಾನಂದ್ರು ರಾಜ ಮಹಾರಾಜ ಅದಾನಂದ್ರು ಅವನು ಅಲ್ಲಿಗೆ ಇಡ್ಬೇಕು.
ಹೋ ಆಡಿಡಬೇಕು.
ಹೌದಾ?
ಹ್ಞೂ
ಅದಕ್ಕಾಗಿ ನಾವು ಈ ಜನ್ಮ ಇರೋದ್ರೊಳಗೆ ಇದರಿಂದ ನಾವು ಫಲ ಏನು ತಗೋಬೇಕಾಗೈತಿ, ಏನು ತಿಳ್ಕೊಬೇಕಾಗೈತಿ, ಇದ್ರ ಇದ್ರ ಉದ್ದೇಶ ಏನ, ಇದ್ರ ಫಲಿತಾಂಶ ಏನು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು ಮೊದಲು.
ಹಾಂ ಹಾಂ
ಹಾ, ಏನು ನಾವೆಲ್ಲ ಗಾಯಕರು
ಹಾಂ ಹಾಂ
ಅದು ಅದು ಆಗಲಿಲ್ಲ ಅಂದ್ರೆ, ಅದನ್ನು ತಿಳಿಲಿಲ್ಲ ಅಂದ್ರೆ ಏನು ಮಾಡಕ್ಕೆ ಬರೋದಿಲ್ಲ ರೀ.
ಆಮೇಲೆ ಈ ಸಾರಿ ಎಲ್ಲರೂ ತಾವು ನಿರ್ಣಾಯಕರಾಗಿ ಹೋದಾಗ
ಹ್ಞೂ
ಈ ಒಂದು ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯತೆ ಇದೆ ತಾವು?
ಯಾ ಯಾವ್ದು ರೀ
ಈಗ ರಿಸಲ್ಟ್ ಬೋರ್ಡ್ಗೆ ಹಚ್ಚೋದು, ಆಮೇಲೆ ತಪ್ಪುಗಳನ್ನು ಅಲ್ಲೇ ಜಗದ ಮೇಲೆ ತಿದ್ದಿ ಹೇಳಿ.
ಹಚ್ಬೋದ್ರಲ್ಲ ಅವರು. ಆ ನೀವು ಹೇಳಿರಲ್ಲ ಸ್ಪಾಟ್ ಮೇಲೆ ಮಾಡ್ಬೇಕಾತಂದ್ರೆ ಆಗಿಂದಾಗ ಮುಂಜಾನೆ ಬೆಳಿಗ್ಗೆ ಅನ್ಕೊಡ್ದು ಅವ್ರಿಗೆ ಅಟ್ರು ರಿಸಲ್ಟ್ ಬೇಕನ್ನೋಕ್ಕಿಂತ ಅವ್ರೇನು ಜೆರಾಕ್ಸ್ ಮಾಡಿ ತಂದ್ರಂದ್ರೆ ಭಾಳ ಚಲೋ.
ಹಾಂ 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 ಭಾಳ ಚಲೋ.
ಹೌದು, ಬೆಸ್ಟ್ ರಲ್ಲ, best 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 best.
ಇದು ಒಂದು ರೀತಿಯಿಂದ ಬೆಸ್ಟ್ ಅಂತ ಅನ್ನುವಂಗೆ ಆಯ್ತು. ಅದ್ರ ಹಿಂದನ ಬರೆದು ಕೊಟ್ಟು ಬಿಟ್ರೆ ಮುಗ್ದ ಹೋಯ್ತು.
ಅಲ್ಲಿ ಡ್ಯಾಶ್ ಹಾಕ್ಬಿಡಕ್ಕೆ ಬರ್ತೈತ್ರಲ್ಲ, ಪ್ರಿಂಟ್ ಇರ್ತೈತೆ ಪದ್ಯ,
ಹಾಂ ಹಾಂ ಅಲ್ಲಿ ಎಲ್ಲಿ ದೋಷ ಮಾಡ್ಯಾನ ಅನ್ನೋದನ್ನ ಅಲ್ಲೇ ತಿದ್ದಿ ಕೊಟ್ಬಿಡು, ಅದ್ರ ಮೇಲೆ ನಾವು ಮಿಸ್ಟೇಕ್ ಮಾಡ್ತೀವಿ.
ಡ್ಯಾಶ್ ಹಾಕ್ಬಿಡಕ್ಕೆ ಬರ್ತೈತಿ. ಇಲ್ಲಿ ಏನು ಅನ್ಬೇಕಪ್ಪ ಅನ್ನೋದನ್ನ ಅಲ್ಲಿ ಸೈಡ್ ಬೇಕಾರೆ ಮಾ ಮುಂಜಾನೆ ಮತ್ತೆ ಅವ್ರ ಕೂಡ ಚರ್ಚೆ ಮಾಡ್ಬೋದು.
ಹಾಂ
ಅದರಿಂದ ಅವ್ರಿಗೊಂದು ಒಳ್ಳೇದಾಕೈತಿ ವಿನಃ ನಿರ್ಣಾಯಕರಿಗೆ ಕಮಿಟಿ ಅವ್ರಿಗೇನು ಒಳ್ಳೇದಾಗೋದಿಲ್ಲ.
ಹಾಂ ಒಳ್ಳೆ ಹಾಂ
ಅವ್ರು ಏನೇ ಆಗಲಿ ಅವರು ಒಟ್ಟು ಹೆಂಗೋ ಮಾಡ್ತಿರ್ತಾರೆ, ಇವರು ಹೆಂಗೋ ಹಾಡ್ತಿರ್ತಾರೆ.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಲ್ಪ ನಾವು ಅನುಭವಿಗಳ ಕಡೆ ಅಲ್ಲಲ್ಲಿ ಅವ್ರವ್ರ ಇದಿರ್ತಾರೆ, ಅವ್ರ ಕಡೆ ಹೋಗಿ ನಾ ಈ ಪದ್ಯ ಬಾಯ್ಪಾಠ.
ಹಾಂ ಹಾಂ
ಈಗ ಒಂದು ಸಾಮಾನ್ಯವಾಗಿ ನಿಮ್ಗೆ ಹೇಳ್ತೀನಿ, ಕೊಡು ಬೇಗ ದಿವ್ಯಮತಿ ದಾಸ ಸಾಹಿತ್ಯ, ಹೌದ್ರಾ?
ಹಾಂ ಹಾಂ ಓಕೆ ಹ್ಞೂ
ನಿಮಗೆ ಒಂದಿಷ್ಟು ನಾವು ಅವ್ರು ತಪ್ಪು ಮಾಡ್ತಾರೋ ಇವ್ರು ತಪ್ಪು ಮಾಡ್ತಾರೋ ಅಂತ ನಾ ಹೇಳಂಗಿಲ್ಲ, ಏನ್ರಿ?
ಹಾಂ ಹ್ಞೂ
ಕೊಡು ಬೇಗ ದಿವ್ಯಮತಿ ಸರಸ್ವತಿ ಅಲ್ಲಿ ಮುಂದೆ.
ಎಸ್, ಒಂದೇ ನಿಮಿಷ. ಇದನ್ನೇ ಭಾಗ ಮೂರನ್ನ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈ ಕೊಡು ಬೇಗ ದಿವ್ಯಮತಿ ಇದನ್ನ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣಂತ.